ಏನೊಂದು ಪೂರ ದಾದ ದಾದೊಂದು ಪೂರ ಪಬ್ಲಿಕ್ ಪೊಲೀಸ್.
ಫೋನಲ್ಲಿ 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 ಫೋನಲ್ಲಿ.
ವಿಡಿಯೋ ಮಾಡ್ತಾರತ್ತ ಪೂರ. ಏನೋ ಒಂದು ಏನೋ ಒಂದು ಏನೋ.
ಫೋನಲ್ಲಿ ಪ್ಲೇ, ಫೋನಲ್ಲಿ ಪ್ಲೇ.
ಫೋನ್ ಮಾಡ್ಲೆ, ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ಲೆ.
100 ಫೋನ್ ಮಲ್ಪ್ಲೆ.
ಫೋನ್ ಮಾಡ್ಲೆ. ಒಂದು ಲಾಡ್ಜಿಂಗ ಲಾಡ್ಜಿಂಗ ಲಾಡ್ಜಿಂಗ್ ಒಂದು.
ಒಂದು ಮುರನ್ಲ ಇತ್ತುಂಡಿಯ ಗಾಡಿ.
ಮಾಡಿ ಬರ್ತಿತ್ತಾರ ಕೂಡ.
ಮುರನ್ ಇತ್ತುಂಡು, ಮುರನ್ ಇತ್ತು. ಏರೆ ಗೊತ್ತು, ಏರ್ನ ಇಲ್ಲದ ಫ್ಯಾಮಿಲಿ ಏರೆ ಗೊತ್ತು.
ಏನೊಂದು ಪೂರ ದಾದ ದಾದೊಂದು ಪೂರ ಪಬ್ಲಿಕ್ ಪೊಲೀಸ್.
ಫೋನಲ್ಲಿ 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 ಫೋನಲ್ಲಿ.
ವಿಡಿಯೋ ಮಾಡ್ತಾರತ್ತ ಪೂರ. ಏನೋ ಒಂದು ಏನೋ ಒಂದು ಏನೋ.
ಫೋನಲ್ಲಿ ಪ್ಲೇ, ಫೋನಲ್ಲಿ ಪ್ಲೇ.
ಫೋನ್ ಮಾಡ್ಲೆ, ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ಲೆ.
100 ಫೋನ್ ಮಲ್ಪ್ಲೆ.
ಫೋನ್ ಮಾಡ್ಲೆ. ಒಂದು ಲಾಡ್ಜಿಂಗ ಲಾಡ್ಜಿಂಗ ಲಾಡ್ಜಿಂಗ್ ಒಂದು.
ಒಂದು ಮುರನ್ಲ ಇತ್ತುಂಡಿಯ ಗಾಡಿ.
ಮಾಡಿ ಬರ್ತಿತ್ತಾರ ಕೂಡ.
ಮುರನ್ ಇತ್ತುಂಡು, ಮುರನ್ ಇತ್ತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.